Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಮಂತ್ರಗಳನ್ನ ಹೇಳ್ಕೊಂಡಿರೋರು, ಅದು ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಯಾರು ಹೇಳ್ಕೊಂಡಿರ್ತಾರೋ ಅವ್ರಿಗೆಲ್ಲನೂ ಎಷ್ಟೇ ಕಷ್ಟದಲ್ಲಿ, ಎಷ್ಟೇ ಕಷ್ಟದ ಪರಿಸ್ಥಿತಿ ಇದ್ರೂ ಅವ್ರನ್ನ ಅದರಿಂದ ಹೊರಗೆ ತಂದಿರುವ ಉದಾಹರಣೆಗಳು ಸಾಕಷ್ಟು ಇದೆ. ಅದರಲ್ಲೂ ನನಗೂ ಕೂಡ ಒಂದು ಅಂತ ನಾನು ಹೇಳೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ ಎಷ್ಟೋ ಒಂದು ಕಷ್ಟದ ಸಮಯದಲ್ಲೂ ಕೂಡ ಆ ತಾಯಿ ಕಾಪಾಡಿದಾಳೆ. ಇದೇ ರೀತಿ ಎಲ್ರಿಗೂ ಒಳ್ಳೆಯದಾಗಲಿ. ಈ ಹುಣ್ಣಿಮೆಯ ದಿನ ಈ ಒಂದು ಪೂಜೆ ಪುನಸ್ಕಾರ ಮಾಡೋದಕ್ಕಾಗಲ್ಲ ನಮಗೆ, ಈ ಕೆಲಸದ ಒತ್ತಡ ಅನ್ನೋರು ತಪ್ಪದೆ ಈ ಮಂತ್ರನ ಹೇಳ್ಕೊಂಡ್ರೆ ಸಾಕು ಸ್ನೇಹಿತರೆ. ತಾಯಿಯ ತುಂಬ ಸರಳವಾದ ಒಂದು ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ನಮಗೆ ನಂಬಿಕೆ ಇರಬೇಕು, ಶ್ರದ್ಧೆ ಭಕ್ತಿಯಿಂದ ನಾವು ಯಾವ ಜಾಗದಲ್ಲಾದ್ರೂ ಈ ಮಂತ್ರಗಳನ್ನ ಹೇಳ್ಕೊಳ್ಬಹುದು. ತುಂಬ ಜನ ನಾವು ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿ ಬದುಕಿ ಬಾಳಿದಂಥ ಮನೆ ಈಗ ಹೆಸರಿಲ್ಲದೆ ಹೋಗಿದೆ. ನೋಡೋರಿಗೆ ನಮಗೆ ನಮ್ಮನ್ನು ಕಂಡ್ರೆ ಸ್ವಲ್ಪನೂ ಮರ್ಯಾದೆ ಇಲ್ಲ. ನಾವು ಸ್ಥಿತಿವಂತರಾಗಿದ್ವಿ, ತುಂಬ ಚೆನ್ನಾಗಿದ್ವಿ. ಒಂದು ನಾಲ್ಕೈದು ಜನಕ್ಕೆ ನಮ್ಮ ಕಡೆಯಿಂದ ನಾವು ಸಹಾಯ ಮಾಡುವಷ್ಟು ಉತ್ತಮ ಮಟ್ಟದಲ್ಲಿ ಜೀವನ ನಡೆಸ್ತಾ ಇದ್ವಿ. ಈಗ ಆ ಸಹಾಯಕ್ಕೆ ನಾವೇ ಎದುರು ನೋಡುವಂತಹ ಪರಿಸ್ಥಿತಿ ಬಂದಿದೆ. ತುಂಬ ಹೀಯಾಳಿಸಿ ಮಾತಾಡ್ತಾರೆ. ಈ ರೀತಿ ಎಲ್ಲ ತುಂಬ ಜನ ನೋವು ಪಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅವ್ರಿಗೆಲ್ರಿಗೂ ಇದು ತುಂಬ ಒಳ್ಳೆಯ ಒಂದು ಮಂತ್ರ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ವಿನೂತ ಅಂತಂದ್ಬಿಟ್ಟು, ತುಂಬ thanks madam, ನೀವು ಹೇಳಿರುವ ಎಲ್ಲ ರೆಮಿಡೀಸ್ನ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಕಷ್ಟ ಸ್ವಲ್ಪ ಕಡಿಮೆ ಆಗಿದೆ, thanks ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್, ನಿಮಗೂ ಕೂಡ ಅಷ್ಟೇ. ತಾಯಿಯನ್ನು ನಂಬಬೇಕು ಅಷ್ಟೇ ಸ್ನೇಹಿತರೆ. ಎಷ್ಟೇ ಕಷ್ಟ ಇದ್ರೂ ತಡವಾಗಬಹುದು, ಆದರೆ ಆ ತಾಯಿ ನಮ್ಮ ಕೆಲಸ ಕಾರ್ಯ ಏನೇ ಇರಬಹುದು, ತುಂಬ ವಿಶೇಷವಾಗಿ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಕೋರ್ಟು ಕಚೇರಿಗಳನ್ನ ನಾವೇನಾದರೂ ಅಲೀತಾ ಇದ್ದರೆ, ನಮ್ಮದೇ ಆಸ್ತಿ ಇದ್ದರೆ, ನಾವು ಯಾರಿಗೂ ಮೋಸ ಮಾಡಲಿಲ್ಲ, ಅದು ತುಂಬ ಪ್ರಾಮಾಣಿಕವಾಗಿ ಆ ಜಾಗ ನಮಗೇ ಸೇರಿದ್ದು ಅನ್ನೋದು ನಮಗೆ ಇದ್ದರೆ ತಪ್ಪದೇ ತಡವಾಗಬಹುದು. ಆದರೆ ಆ ಆಸ್ತಿಗಳು ವಿವಾದ ಎಷ್ಟೇ ದೊಡ್ಡದಾಗಿದ್ರೂ ತಾಯಿಯ ಈ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ, ತಾಯಿಯನ್ನು ನಂಬಿ ಮಾಡೋದ್ರಿಂದ ನಮಗೆ ಕಳ್ಕೊಂಡಿರೋದೆಲ್ಲ ವಾಪಸ್ಸು ಸಿಗುವಷ್ಟು ಯೋಗ ಇರುತ್ತೆ ಸ್ನೇಹಿತರೆ. ಆದರೆ ಅದನ್ನು ಕಾಯುವಷ್ಟು ತಾಳ್ಮೆ ನಮಗಿರಬೇಕು ಅಷ್ಟೇ. ಮನುಷ್ಯ ಅಂದ ಮೇಲೆ ತಾಳ್ಮೆ ಅನ್ನೋದು ನಿಜವಾಗ್ಲೂ ಇವಾಗಿನ ಪರಿಸ್ಥಿತಿಯಲ್ಲಿ ತಾಳ್ಮೆನ ಕಳ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲರೂ ಅಷ್ಟೇ ಪರಿಹಾರನ ಹುಡುಕ್ತಾ ಇದ್ದೀವಿ. ಕಷ್ಟ ಏನಿದೆ ಆ ಕಷ್ಟಕ್ಕೆ ಯಾವ ಪರಿಹಾರ ಅನ್ನೋದು ನಿಜವಾಗ್ಲೂ ಹುಡುಕ್ತಾ ಇಲ್ಲ. ಎಲ್ಲರೂ ಪರಿಹಾರ ಬೇಕು, ಪರಿಹಾರ ಬೇಕು. ಯಾವ ಒಂದು ಕಷ್ಟಕ್ಕೆ ಯಾವ ಪರಿಹಾರ, ನಮಗೆ ಯಾವ ಕಷ್ಟ ಬಂದಿದೆ ಅನ್ನೋದು ಮೊದಲು ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಅಷ್ಟೇ.
ಅದಕ್ಕೆ ತಪ್ಪದೆ ತುಂಬ ಜನ ನಮಗೆ ಈ ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಿ, ನಾವು ಕೆಲಸ ಮಾಡಲಿಲ್ಲ ಅಂದರೆ ಜೀವನ ಇಲ್ಲ ಸ್ನೇಹಿತರೆ, ಕೆಲಸನೇ ದೇವರು. ಅದಕ್ಕೋಸ್ಕರ ನೀವು ಇರುವ ಜಾಗದಲ್ಲೇ ನಂಬಿಕೆ ಇಟ್ಟು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಈ ಮಂತ್ರನ ನೀವು ಹೇಳ್ಕೊಳ್ಳಿ. ಎಷ್ಟೇ ಕಷ್ಟದ ಪರಿಸ್ಥಿತಿ, ನೀವು ಎಷ್ಟೇ ಒಂದು ದೊಡ್ಡ ಸ್ಥಾನದಲ್ಲಿದ್ದೋರು ಕೆಳಗಡೆ ಬಿದ್ದೋಗಿದ್ರು, ನಿಮ್ಮ ಒಂದು ಸ್ಥಾನಮಾನಕ್ಕೆ ಧಕ್ಕೆ ಬಂದಿದೆ ಅನ್ನೋರು ಕೂಡ, ಆರ್ಥಿಕ ಸಮಸ್ಯೆಗಳಿಂದ ತುಂಬ ಅವಮಾನಗಳು ಪಟ್ಕೊಂಡು ಬಿಟ್ಟಿದ್ದೀವಿ ಅನ್ನೋರು ತಪ್ಪದೆ ಇಲ್ಲಿ ನೋಡಿ, ವರಾಹಮುಖಿ ವರಾಹಮುಖಿ ಓಂ ಐಂ ಗ್ಲೌಂ, ವರಾಹಮುಖಿ ವರಾಹಮುಖಿ ಓಂ ಐಂ ಗ್ಲೌಂ. ಈ ದಿನ ನೀವು ರಾತ್ರಿ ಒಳಗೆ ಹೇಳ್ಕೊಳ್ಳಿ ಸ್ನೇಹಿತರೆ. ಆದರೆ ನಮಗೆ ಹುಣ್ಣಿಮೆ ತಿಥಿ ಬಂದು ಸಂಜೆ 6 ಗಂಟೆವರೆಗೂ ಮಾತ್ರ ಇದೆ. ನೀವು ನಿನ್ನೆ ಇವತ್ತು ಎಲ್ಲ ಆಚರಣೆ ಮಾಡ್ಕೊಂಡಿರ್ತೀರ. ಎಷ್ಟೊತ್ತಿಗಾದ್ರೂ ನಾವು ತಿಥಿ ಇರೋದ್ರಿಂದ ಆಚರಣೆ ಮಾಡ್ಕೊಳ್ಬಹುದು. ಇದೇ ಸಮಯ ಅಂತ ಏನೂ ಇಲ್ಲ, ತುಂಬ ವಿಶೇಷವಾಗಿರುತ್ತೆ. ಮಂತ್ರನ ಮಾತ್ರ ನೀವು ರಾತ್ರಿ ಮಲಗುವಷ್ಟರಲ್ಲೇ ಹೇಳ್ಕೊಂಡ್ರೆ ಸಾಕು, 9 ಬಾರಿ ಹೇಳ್ಕೊಳ್ಳಿ ಸಾಕು. ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ಹೇಳ್ಕೊಳ್ಬಹುದು. ಈ ಮಂತ್ರನ ಬರೆದು ಹೇಳ್ಕೊಳ್ಳೋದ್ರಿಂದ ಕೂಡ ತುಂಬ ಒಂದು ವಿಶೇಷವಾಗಿರುತ್ತೆ. ಎಷ್ಟೇ ಒಂದು ದೊಡ್ಡ ದೊಡ್ಡ ಕಷ್ಟಗಳ ಸ್ಥಿತಿಯಲ್ಲೂ ಈ ಮಂತ್ರ ತುಂಬ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ.
ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.